ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel Manusnest. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇದು ಮಿಡ್ ನೈಟ್ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಎರಡು ಗಂಟೆ ಎರಡೂವರೆ ಟೈಮಲ್ಲಿ ಬಿಡಿಸಿದಂತಹ ರಂಗೋಲಿ. ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮುಗಿಸಿ ಇವಾಗ ಟೈಮ್ ಬಂದು ಸುಮಾರು ಮೂರುವರೆ ಆಗಿದೆ. ನಾನು ಬೆಳಗ್ಗೆ ಎದ್ದು ರಂಗೋಲಿ ಹಾಕಿ ಸ್ನಾನ ಎಲ್ಲ ಮುಗಿಸೋ ಅಷ್ಟರಲ್ಲಿ ಮೂರುವರೆ ಆಯಿತು. ಬೆಳಗ್ಗೆ ಎರಡು ಎರಡು ಗಂಟೆಲಿ ಎದ್ದಿದ್ದು. ನಂತರ ಫಸ್ಟು ಸ್ನಾನ ಮುಗಿಸಿದ ನಂತರ ಫಸ್ಟು ಗಂಗೆ ಪೂಜೆ ಮಾಡಿ ನೀರನ್ನ ತೊಗೊಂಡೋಗ್ತೀನಿ. ಕಳಶದಲ್ಲಿ ನೀರು ಹೀಗೆ ಇಟ್ಕೊಂಡು ನಂತರ ಅದನ್ನು ನಾನು ಲಕ್ಷ್ಮಿ ಕೂರಿಸೋದಕ್ಕೆ ಅಂತ ಹೇಳಿ ಆ ಕಳಶನ ಉಪಯೋಗಿಸ್ಕೊತೀನಿ. ನಾನು ಈ ವ್ಲಾಗ್ನ ತುಂಬ ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ. ಕಾರಣಾಂತರಗಳಿಂದ ಸ್ವಲ್ಪ ಬೇಗ ಪೋಸ್ಟ್ ಮಾಡೋದಕ್ಕೆ ಆಗಲಿಲ್ಲ. ವೀಡಿಯೋ ಮಾಡ್ಕೊಂಡಿದ್ರು ಕೂಡ ಅದು ಎಡಿಟಿಂಗು ಮತ್ತು ವಾಯ್ಸ್ ಓವರ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಹಿಡೀತು. ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ. ಇವಾಗ ಬೆಳಗ್ಗೆ ಎದ್ದ ತಕ್ಷಣ ರಂಗೋಲಿ ಹಾಕಿದ್ದಾಯಿತು. ರಾತ್ರಿಯೇ ರಂಗೋಲಿ ಎಲ್ಲ ಹಾಕ್ಬಾರ್ದು ಅಂತ ಹೇಳ್ತಾರಲ್ವ, ಸೊ ಹಾಗಾಗಿ ನಾನು ಇವತ್ತು ಸ್ವಲ್ಪ ಬೇಗನೆ ಎದ್ದು ಎರಡು ಗಂಟೆಗೆ ಎದ್ದು ಬಾಗಿಲಿಗೆಲ್ಲ ನೀರು ಹಾಕಿ ದೊಡ್ಡದಾಗಿ ಒಂದು ರಂಗೋಲಿ ಹಾಕಬೇಕು ಅಂತ ತುಂಬ ಆಸೆ ನನಗೆ ಹಬ್ಬಗಳಲ್ಲೆಲ್ಲ. ಸೊ ಹಾಗಾಗಿ ರಂಗೋಲಿ ಎಲ್ಲ ಹಾಕಿ ಸ್ನಾನ ಮುಗಿಸಿ ಇವಾಗ ಗಂಗೆ ಪೂಜೆ ಮಾಡ್ತಾಯಿದ್ದೀನಿ. ಗಂಗೆ ಪೂಜೆ ಮಾಡಿಕೊಂಡು ನಂತರ ಈ ಬಿಂದಿಗೆಯಲ್ಲಿ ಏನು ನೀರು ಇಟ್ಕೊಂಡಿದ್ದೀನಿ, ಇದೇ ಬಿಂದಿಗೆನ ನಾನು ಲಕ್ಷ್ಮಿ ಕೂರ್ಸೋ ಕೂರ್ಸೋದಕ್ಕೆ ಅಂತ ಹೇಳಿ ಉಪಯೋಗಿಸ್ಕೊತೀನಿ. ನಾನು ಪ್ರತಿ ವರ್ಷವೂ ಕೂಡ ಇದೇ ರೀತಿ ಮಾಡೋದು. ಈಗ ನಮ್ಮದು ಸ್ವಂತ ಬೋರ್ ಇರೋದ್ರಿಂದ ನನಗೆ ಯಾವಾಗ ಬೇಕಾವಾಗ ನೀರು ಇಟ್ಕೊಳ್ಳೋದಕ್ಕೆ ಸಿಗುತ್ತೆ. ಸೊ ಹಾಗಾಗಿ ಬೆಳಗ್ಗೆ ಯಾವಾಗ ನಾನು ಹೇಳ್ತೀನಿ ಆವಾಗ ಈ ಥರ ಗಂಗೆ ಪೂಜೆ ಮಾಡಿ ನೀರನ್ನ ಇಟ್ಕೊತೀನಿ. ನೀರನ್ನ ಹಿಡ್ಕೊಂಡೋಗಿ ದೇವ್ರ ಮನೇಲೇ ಇಟ್ಟಿದ ನಂತರ ಮೊದಲು ಹೊಸ್ತಿಲ್ಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಕೊತಾ ಇದ್ದೀನಿ. ಹೊಸ್ತಿಲ್ಗೆ ಮತ್ತು ತುಳಸಿ ಕಟ್ಟೆಗಾಗಿರ್ಬೋದು, ದೇವ್ರ ಮನೆ ಬಾಗಿಲುಗಳಿಗೆ ಎಲ್ಲದಕ್ಕೂ ಕೂಡ ಫಸ್ಟು ಅರಿಶಿನ ಕುಂಕುಮ ಎಲ್ಲನೂ ಕೂಡ ಇಟ್ಕೊಂಡ್ಬಿಡ್ತೀನಿ. ನಂತರ ನಾನು ನೈವೇದ್ಯ ಮಾಡೋದಾಗಿರ್ಬೋದು ಮತ್ತು ಅಲಂಕಾರಕ್ಕೆಲ್ಲ ನಾನು ಹೋಗುವಂಥದ್ದು. ನೋಡಿ, ಈಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ದಾಯಿತು. ನಾನು ರಾತ್ರಿಯೇ ತಟ್ಟೆಗೆ ದೇವ್ರ ಮುಂದೆ ಇಡೋದಕ್ಕೆ ಹಣ್ಣುಗಳಾಗಿರ್ಬೋದು, ಡ್ರೈ ಫ್ರೂಟ್ಸು ಮತ್ತು ಬಳೆಗಳು, ಹಾಗೆ ಮಡ್ಲಕ್ಕಿ ಏನೇನು ಬೇಕು ಎಲ್ಲನೂ ಕೂಡ ಜೋಡಿಸಿ ಒಂದು ಬಟ್ಟೆ ಮುಚ್ಚಿ ಇಟ್ಬಿಟ್ಟಿದ್ದೆ ಅಡುಗೆ ಮನೆ ಸ್ಲ್ಯಾಬ್ ಮೇಲೆ. ನಂತರ ಸ್ಟವ್ನು ಕೂಡ ಒಲೆ ಪೂಜೆ ಮಾಡಿ ನಂತರ ಇವಾಗ ಪ್ರಸಾದ ನೈವೇದ್ಯ ಮಾಡೋಣ ಅಂತ ಹೇಳಿ ಒಂದು ಪಾತ್ರೆಗೆ ತುಪ್ಪ ಹಾಕ್ಕೊಂಡು ದ್ರಾಕ್ಷಿ ಗೋಡಂಬಿ ಎಲ್ಲ ಹುರ್ಕೊತಾ ಇದ್ದೀನಿ. ನಾನಿವತ್ತು ಅವಲಕ್ಕಿಯಿಂದ ಒಂದು ಪ್ರಸಾದ ಮಾಡೋಣ ಅಂದ್ಕೊಂಡಿದ್ದೀನಿ. ಅಕ್ಕಿಯಿಂದ ಮಾಮೂಲಿ ಕ್ಷೀರ ಅನ್ನ ಅಥವಾ ಬೆಲ್ಲದನ್ನ ಅಂತ ಏನು ಹೇಳ್ತೀವಿ ಅದನ್ನು ಮಾಡೋಣ ಅಂದ್ಕೊಂಡೆ. ಇವತ್ತು ಏಕಾದಶಿ ಇರೋದ್ರಿಂದ ಅವಲಕ್ಕಿಯಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಅನ್ನಿಸ್ತು. ಸೊ ಹಾಗಾಗಿ ಲಕ್ಷ್ಮಿಗೆ ತುಪ್ಪ ಮತ್ತು ಬೆಲ್ಲ ಉಪಯೋಗಿಸ್ಕೊಂಡು ಮಾಡಿರುವಂಥ ಪ್ರಸಾದ ಅಂದರೆ ತುಂಬ ಇಷ್ಟ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಅವಲಕ್ಕಿನ ಉಪಯೋಗಿಸ್ಕೊಂಡು ಮಾಡೋಣ ಅಂತ ಹೇಳಿ ಅವಲಕ್ಕಿನ ಉಪಯೋಗಿಸ್ಕೊಂಡು ಮಾಡ್ತಾಯಿದ್ದೀನಿ. ಮಾಮೂಲಿ ನಾವು ಹೇಗೆಲ್ಲ ಮಾಡ್ತೀವೋ, ಏನು ಈ ಗೂಡನ್ನ ಅಂತ ಎಲ್ಲ ಮಾಡ್ತೀವಲ್ಲ, ಸೇಮ್ ಅದೇ ರೀತಿ ಇದನ್ನು ಅವಲಕ್ಕಿನ ಅಕ್ಕಿ ಬದಲು ಅವಲಕ್ಕಿ ಉಪಯೋಗಿಸ್ಕೊಂಡು ಮಾಡ್ತಾಯಿದ್ದೀನಿ. ಲಕ್ಷ್ಮಿಗೆ ಗೂಡನ್ನ ಅಥವಾ ಬೆಲ್ಲದನ್ನ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಅದು ಅದನ್ನೇ ನಾನು ಅವಲಕ್ಕಿನ ಉಪಯೋಗಿಸ್ಕೊಂಡು ಮಾಡ್ತಾಯಿದ್ದೀನಿ. ನಾನಿಲ್ಲೊಂದು ದ್ರಾಕ್ಷಿ ಗೋಡಂಬಿ ಎಲ್ಲ ಹುರಿದಿಟ್ಟು ಎತ್ತಿಟ್ಕೊಂಡಿದ್ದ ನಂತರ ಒಂದು ಅರ್ಧ ಲೀಟ್ರಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು ಒಂದೂವರೆ ಕಪ್ಪಷ್ಟು ಬೆಲ್ಲನೂ ಕೂಡ ಹಾಕ್ಕೊತಾ ಇದ್ದೀನಿ. ನಾನಿಲ್ಲೇನು ಅಳತೆ ಮಾಡಿ ಹಾಕ್ಕೊತಾ ಇಲ್ಲ, ಎಲ್ಲ ಕೈ ಅಳತೆಯಲ್ಲೇ ನಾನಿಲ್ಲಿ ಹಾಕ್ಕೊತಾ ಇರುವಂಥದ್ದು. ಬೆಲ್ಲನ ಹಾಕಿ ಇದನ್ನು ಕುದಿಯೋದಕ್ಕೆ ಬಿಡಬೇಕಾಗತ್ತೆ. ಇದು ಚೆನ್ನಾಗಿ ಕುದಿ ಬಂದಿದ ನಂತರ ಬೆಲ್ಲದಲ್ಲಿ ಏನಾದ್ರು ತುಂಬ ಗಲೀಜಿದೆ ಅಂತಂದರೆ ನೀವು ಶೋಧಿಸ್ಕೊಬೋದು. ಇಲ್ಲಾಂದರೆ ಕುದೀತಾ ಇರುವಂತಹ ನೀರಿಗೆ ಬೆಲ್ಲ ಎಲ್ಲ ನೀರು ಚೆನ್ನಾಗಿ ಕುದೀತಾ ಇದೀವಲ್ಲ, ಇದಕ್ಕೆ ಅವಲಕ್ಕಿನ ತೊಳೆದಿರುವಂಥದ್ದು ಅವಲಕ್ಕಿನ ಇದಕ್ಕೆ ನಾವು ಹಾಕಬೇಕಾಗತ್ತೆ. ಅವಲಕ್ಕಿ ಎಲ್ಲ ನೆನೆಸೋವಂಥ ಅವಶ್ಯಕತೆ ಏನಿಲ್ಲ, ತೊಳೆದಿರುವಂತಹ ಅವಲಕ್ಕಿನ ನಾವು ಇದಕ್ಕೆ ಸೇರಿಸ್ಕೊಂಡ್ರೆ ಸಾಕು. ಇದರಲ್ಲೇ ಅದು ಚೆನ್ನಾಗಿ ಬೇಯುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದು ಚೆನ್ನಾಗಿ ಕುದಿ ಬಂದು ಚೆನ್ನಾಗಿ ಬೇಯಬೇಕು. ಅಲ್ಲಿವರೆಗೂ ಕೂಡ ಇದು ನೀರೆಲ್ಲ ಕಂಪ್ಲೀಟಾಗಿ ಹಿಂಗೋವರೆಗೂ ಕೂಡ ಬೇಯಬೇಕಾಗತ್ತೆ. ಅಲ್ಲಿವರೆಗೂ ಇದನ್ನು ಸಿಮ್ಮಲ್ಲಿಟ್ಟು ದೇವ್ರ ಮನೆಯೆಲ್ಲ ಸ್ವಲ್ಪ ಅಲಂಕಾರ ಮಾಡ್ಕೊಳ್ಳೋಣ, ಹೂವೆಲ್ಲ ಹಾಕೋಣ ಅಂತ ಹೇಳಿ ದೇವ್ರ ಮನೆಗೆ ಬಂದಿದ್ದೀನಿ. ರಾತ್ರಿ ಎಲ್ಲ ಸ್ವಲ್ಪ ಸಿಂಪಲ್ಲಾಗಿ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಸೊ ಇವಾಗ ಫೋಟೋಗಳಿಗೆಲ್ಲ ಹಾ ಹೂವು ಹಾಕ್ತಾಯಿದ್ದೀನಿ. ರಾತ್ರಿಯೇ ಹಾಕ್ಬಿಟ್ರೆಲ್ಲ ಬಾಡೋಗುತ್ತೆ ಅಂತ ಹೇಳಿ ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮುಗಿಸಿದ ನಂತರ ಇವಾಗ ನಾನು ಮೊದಲು ಫೋಟೋಗಳಿಗೆಲ್ಲ ಹಾಕ್ಬಿಟ್ರೆ ಹೂವನ್ನ ನಂತರ ನಾನು ಸೀರೆ ಉಡ್ಸೋದಕ್ಕೆಲ್ಲ ಯೂಸ್ ಆಗುತ್ತೆ. ನಾನು ನಂತರ ಸೀರೆ ಉಡ್ಸಿದ ನಂತರ ನಾನು ಹೂವೆಲ್ಲ ಹಾಕೋದಕ್ಕಾಗಲ್ಲ. ಸೊ ಹಾಗಾಗಿ ಮೊದಲು ಫೋಟೋಗಳಿಗೆಲ್ಲ ಹೂವೆಲ್ಲ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾರ ನಾನೇ ರೆಡಿ ಮಾಡ್ಕೊಂಡಿದ್ದೆ. ಲಾಸ್ಟ್ ವ್ಲಾಗ್ ನೋಡಿರೋರಿಗೆ ಅರ್ಥ ಆಗುತ್ತೆ. ಈ ವಾರ ಎಲ್ಲ ನಾನೇ ಖುದ್ದಾಗಿ ನಾನೇ ರೆಡಿ ಮಾಡ್ಕೊಂಡಿರುವಂಥದ್ದು. ಈ ಕಟ್ಟಿರುವಂತಹ ಸೇವಂತಿಗೆ ಏನಾಗುತ್ತೆ, ಅದು ಹಾರ ತುಂಬ ದಪ್ಪ ಇರುತ್ತೆ, ನೋಡೋದಕ್ಕೂ ಕೂಡ ಮುಂದೆ ಲಕ್ಷ್ಮಿ ಕೂರಿಸಿರ್ತೀನಿ, ಹಿಂದೆ ತುಂಬ ಅದು ದಪ್ಪ ದಪ್ಪವಾಗಿ ತುಂಬ ಅಕ್ವಾಡ ಕಾಣಿಸುತ್ತೆ ಅನಿಸ್ತು. ಸೊ ಹಾಗಾಗಿ ಅದನ್ನು ನಾನೇ ಹಾರನ ಮಾಡಿಕೊಂಡೆ. ಈ ಬಾಗಿಲಿಗೂ ಅಷ್ಟೇ ನಾನು ಮಧ್ಯದಲ್ಲಿ ಹಾಕಿರುವಂಥದ್ದು ನಾನೇ ಮಾಡಿರೋದು. ನೋಡಿ ಆ ಕಡೆ ಈ ಕಡೆ ಇವಾಗ ಏನು ಹಾಕ್ತಾಯಿದ್ದೀನಿ ಅದು ಕಟ್ಟಿರೋವಂಥದ್ದು ರೆಡಿ ತೊಗೊಬಂದಿದ್ದೆ. ನಾನು ಚೆಂಡು ಹೂವಿಂದು ತೊಗೊಂಬರ್ತಿದ್ದೆ ಪ್ರತಿ ಸಲ. ಈ ಸಲ ಹೂವು ಇದನ್ನೇ ಜಾಸ್ತಿ ತಂದುಬಿಟ್ಟಿದ್ವಿ. ಸೊ ಹಾಗಾಗಿ ಇದೇ ಸಾಕಾಗತ್ತೆ ಅಂತೇಳಿ ಇಷ್ಟೆಲ್ಲ ಸ್ವಲ್ಪ ಅಡ್ಜಸ್ಟ್ ಮಾಡೋಣ ಅಂತೇಳಿ ಈ ಸಲ ಸೇವಂತಿಗೆ ಹೂವನ್ನೇ ಸಾಕು ಅಂತೇಳಿ ಸುಮ್ಮನಾದೆ. ಸ್ವಲ್ಪ ಹಾಗೆ ಮಾವಿನ ಸೊಪ್ಪಿನೂ ಕೂಡ ಇಲ್ಲಿ ಹಾಕ್ತಾಯಿದ್ದೀನಿ. ಮುಂದೆ ಮುಂದೆ ಬಾಗಿಲೇನಿದೆ ಅದಕ್ಕೆ ತೋರಣನ ಹಾಕಿದ್ದೆ. ಸೊ ಹಾಗಾಗಿ ಇದಕ್ಕೆ ಹಾಗೆ ಸುಮ್ಮನೆ ಮಾವಿನ ಸೊಪ್ಪನ್ನ ಈ ಥರ ಸಿಕ್ಕಿಸ್ತಾ ಇದ್ದೀನಿ. ಈ ಥರ ಎಲ್ಲ ಬಾಗಿಲಿಗೆಲ್ಲ ರೆಡಿ ಮಾಡಿ ಫೋಟೋಗೂ ಎಲ್ಲ ಕೂಡ ರೆಡಿ ಮಾಡಿದ್ದಾಯಿತು. ನಂತರ ಇವಾಗ ನಾನು ಲಕ್ಷ್ಮಿ ಕೂರಿಸೋದಕ್ಕೆ ಪೀಠ ರೆಡಿ ಮಾಡಬೇಕಾಗತ್ತೆ. ಸೊ ಹಾಗಾಗಿ ನಾನು ಈ ಜಾಗದಲ್ಲಿ ನಾನು ಲಕ್ಷ್ಮಿ ಕೂರಿಸೋದ್ರಿಂದ ಇಲ್ಲಿಗೆ ಸ್ವಲ್ಪ ನೀರನ್ನ ಚಿಮುಕಿಸಿ ಸ್ವಲ್ಪ ಸಗಣಿಯಿಂದ ತಾರಿಸಿದ್ರೆ ಒಳ್ಳೆಯದು. ನನಗಿಲ್ಲಿ ಸಗಣಿ ಅಷ್ಟೊತ್ತಲ್ಲಿ ಎಲ್ಲಿ ಹುಡ್ಕೊಂಡು ಹೋಗೋದು ಅನ್ನೋದಕ್ಕೋಸ್ಕರ ಸ್ವಲ್ಪ ಅರಿಶಿಣನ ಹಾಕ್ಕೊಂಡು ನಾನಿಲ್ಲಿ ತಾರಿಸ್ಕೊತಾ ಇದ್ದೀನಿ. ನೋಡಿ, ಸ್ವಲ್ಪ ಅರಿಶಿಣ ಹಾಕಿ ನೀರು ಚುಮುಕಿಸಿ ಆ ಭಾಗ ಅಷ್ಟು ಭಾಗನ ನಾನು ಈ ರೀತಿ ಅರಿಶಿಣ ಅರಿಶಿಣದಿಂದ ತಾರಿಸ್ಕೊಂಡಿದ್ದ ನಂತರ ಕೈನ ನೀಟಾಗಿ ಒರೆಸ್ಕೋಬೇಕಾಗುತ್ತೆ. ಯಾಕಂದರೆ ತೇವ ಇರುತ್ತೆ, ಅರಿಶಿಣ ಎಲ್ಲ ಆಗಿರುತ್ತೆ, ರಂಗೋಲಿ ಬಿಡಿಸೋದಕ್ಕಾಗಲ್ಲ. ನಂತರ ಅದ್ರ ಮೇಲೆ ನಾನು ಅಷ್ಟದಳ ಪದ್ಮ ರಂಗೋಲಿನ ಬಿಡಿಸ್ತದೆ. ನಾನು ಪ್ರತಿ ವರ್ಷವೂ ಕೂಡ ಇದೇ ರಂಗೋಲಿ ಬಿಡಿಸೋದು. ಇದು ಮಹಾಲಕ್ಷ್ಮಿಗೆ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನಿಲ್ಲಿ ಅಷ್ಟದಳ ಪದ್ಮ ರಂಗೋಲಿನ ಬಿಡಿಸ್ತಾ ಇದ್ದೀನಿ.
ಅಷ್ಟದಳ ಪದ್ಮದ ರಂಗೋಲಿ ಎಲ್ಲ ಹಾಕಿದ ನಂತರ ಅದ್ರ ಮೇಲೆ ಒಂದು ಬಾಳೆ ಎಲೆನ ಇಟ್ಟು ಅದರ ಮೇಲೆ ಅಕ್ಕಿನ ಹಾಕ್ತೀನಿ. ಅಕ್ಕಿನ ಹಾಕಿ ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡಿ ಅದ್ರ ಮೇಲೆ ಅರಿಶಿನ ಕುಂಕುಮ ಎಲ್ಲ ಹಾಕಿ ನಂತರ ಅದ್ರ ಮೇಲೆ ಕಳಶನ ಕೂರಿಸುವಂತಹ ಅಭ್ಯಾಸ ನಂದು ಪ್ರತಿ ವರ್ಷವೂ ಕೂಡ. ಪ್ರತಿ ವರ್ಷ ನಾನು ಇದೇ ರೀತಿ ಮಾಡೋದು. ನೋಡಿ, ಅಕ್ಕಿನ ಹಾಕಿದ್ದೀನಿ ಇವಾಗ ಬಾಳೆ ಎಲೆ ಮೇಲೆ. ನಂತರ ಇದ್ರ ಮೇಲೆ ಅರಿಶಿನ ಕುಂಕುಮನ ಹಾಕಿ ನಂತರ ಇದ್ರ ಮೇಲೆ ನಾನು ಇವಾಗ ಏನು ಗಂಗೆ ಪೂಜೆ ಮಾಡಿ ನೀರನ್ನ ಹಿಡ್ಕೊಂಬಂದೆ, ಆ ನೀರನ್ನ ನಾನು ಇವಾಗ ಇದ್ರ ಮೇಲಿಟ್ಟು ಇವಾಗ ಪೂಜೆನ ಸಾರಿ ಲಕ್ಷ್ಮಿನ ಕೂರಿಸುವಂಥ ಇದನ್ನು ಮಾಡ್ತೀನಿ. ನೋಡಿ, ಇವಾಗ ಇದನ್ನ ಇಟ್ಟಾಯಿತು. ಇದ್ರ ಇದ್ರ ಮೇಲೆ ಡಬಲ್ ಸೆಟ್ ಟೇಪ್ನ ಹಾಕ್ತಾಯಿದ್ದೀನಿ. ಡಬಲ್ ಸೆಟ್ ಟೇಪ್ ಹಾಕೋದ್ರಿಂದ ಇದ್ರ ಮೇಲೆ ನಾನು ಇನ್ನೊಂದು ಕಳಶ ಇಡೋದ್ರಿಂದ ಅದು ನೀಟಾಗಿ ಸ್ಟಿಫಾಗಿ ಕೂತ್ಕೊಳ್ಳುತ್ತೆ ಇದ್ರ ಮೇಲೆ. ಇಲ್ಲಾಂದರೆ ಅಲ್ಗಾಡೋದು ಮತ್ತು ಉರುಳೋಗೋಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದನ್ನು ಸೇಫ್ ಸೇಫ್ಟಿಯಾಗಿ ಲಾಕ್ ಆಗೋದಕ್ಕೋಸ್ಕರ ಈ ಥರ ಡಬಲ್ ಸೆಟ್ ಟೇಪ್ನ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಈ ಥರ ಹಾಕ್ಕೊಂಡು ಇದ್ರ ಮೇಲೆ ಇನ್ನೊಂದು ಕಳಶನ ಇಟ್ಕೊತೀನಿ. ಅದರಲ್ಲಿ ನಾನು ಅಕ್ಕಿನ ತುಂಬಿಸ್ಕೊತೀನಿ. ಈ ಕೆಳಗಡೆ ಬಿಂದಿಗೆಯಲ್ಲಿ ನೀರನ್ನ ತುಂಬಿಸ್ತೀನಿ, ಮೇಲ್ಗಡೆ ಬಿಂದಿಗೆಯಲ್ಲಿ ಅಕ್ಕಿನ ತುಂಬಿಸ್ತೀನಿ. ಯಾಕಂದರೆ ನಾವು ಈ ಕಳಶಕ್ಕೆ ಏನೇನು ಹಾಕ್ತೀವಿ, ಗೋಡಂಬಿ, ಬಾದಾಮಿ, ಹಾಗೆ ಇನ್ನೇನು ಅಂತೀವಿ ಗೋಮತಿ ಚಕ್ರ, ಕವಡೆ ಮತ್ತು ಲವಂಗ, ಈ ಥರ ಕೆಲವೊಂದು ವಸ್ತುಗಳನ್ನ ಚಿನ್ನ ಬೆಳ್ಳಿ ಈ ಥರದ್ದೆಲ್ಲ ಹಾಕೋದ್ರಿಂದ ಈ ಬಾದಾಮಿ ಗೋಡಂಬಿ ಎಲ್ಲ ನೀರಲ್ಲಿ ಹಾಕಿದಾಗ ಅದು ಕೊಳೆಯುವಂಥ ಸ್ಥಿತಿನ ತಲುಪ್ಬೋದು ಒಂದು ದಿನ ಪೂರ್ತಿ. ನಾವಿವತ್ತು ಈಗ ಬೆಳಗ್ಗೆ ಅಂದರೆ ನಾಳೆ ಬೆಳಗ್ಗೆವರೆಗೂ ಕೂಡ ಅದು ಕಳಶದಲ್ಲೇ ಇರುತ್ತೆ. ಸೊ ಹಾಗಾಗಿ ಅದು ಕೊಳೆಯುವಂಥ ಚಾನ್ಸಸ್ ಇರುತ್ತೆ, ಅದೊಂದು ಬ್ಯಾಡ್ ಸ್ಮೆಲ್ ಬರುವಂಥದ್ದು ಈ ಥರದ್ದೆಲ್ಲ ಆಗ್ಬೋದು. ಹಾಗಾಗಿ ಅದೆಲ್ಲ ಒಂದು ಅಶುಭ ಅಂತ ಅನಿಸುತ್ತೆ ನನಗೆ. ಸೊ ಹಾಗಾಗಿ ನಾನು ಕೆಳಗಡೆ ಬಿಂದಿಗೆಯಲ್ಲಿ ನೀರಿಟ್ಟಿದ್ದೀನಿ, ಅದಕ್ಕೆ ಅಕ್ಕಿನ ಹಾಕಿ ಅಕ್ಕಿ ಒಳಗಡೆ ನಾನು ಇಡ್ತೀನಿ. ಧಾನ್ಯ ಅಥವಾ ನೀರು ಯಾವುದಾದ್ರೂ ಕೂಡ ತುಂಬ ಒಳ್ಳೆಯದೇ ಲಕ್ಷ್ಮಿ ಕೂರ್ಸೋದಕ್ಕೆ. ಸೊ ಹಾಗಾಗಿ ನಾನು ಅಕ್ಕಿನ ತುಂಬಿಸಿ ಅಕ್ಕಿ ಒಳಗಡೆ ಈ ಕಳಶಕ್ಕೆ ಹಾಕುವಂತಹ ಏನೇನು ಸಾಮಾನುಗಳೇನೇನಿದೆ ಅದನ್ನೆಲ್ಲನೂ ಕೂಡ ನಾನು ಕಳಶಕ್ಕೆ ಹಾಕಿ ಆ ಕೊರಳಿಗೆ ಒಂದು ಕೋಲನ್ನ ಕಟ್ಕೊಂಡಿದ್ದೀನಿ. ಆದರೆ ಅದರ ಅದರ ಸಹಾಯದಿಂದ ನಾನಿವಾಗ ಸೀರೆನೂ ಕೂಡ ಉಡ್ಸ್ಕೊತಾ ಇದ್ದೀನಿ. ನೆನ್ನೆನೇ ಪ್ಲೀಟ್ಸ್ ಮಾಡಿ ಇಟ್ಕೊಂಡಿದ್ದೆ ಸ್ಯಾರಿ ಎಲ್ಲನೂ. ಸೊ ಹಾಗಾಗಿ ನನಗೆ ಇವತ್ತು ಉಡ್ಸೋದಕ್ಕೆ ಈಸಿ ಆಯಿತು. ನಾನು ಬೆಳ ಸೀರೆನ ನಾನು ರಾತ್ರಿನೇ ಏನು ಕೂಡ್ಸೋದಿಲ್ಲ ಅಂತಂದರೆ, ನಾನು ಈ ರೀತಿ ಗಂಗೆ ಪೂಜೆ ಮಾಡಿ ನೀರು ತೊಗೊಬಂದು ನಂತರ ಲಕ್ಷ್ಮಿ ಕೂರಿಸೋದ್ರಿಂದ ನಾನು ರಾತ್ರಿನೇ ಕೂರಿಸ್ಕೊಳ್ಳೋದಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ನಾನು ಬೆಳಗ್ಗೆ ಎದ್ದು ಈ ಕೆಲಸನ ಮಾಡ್ಕೊತೀನಿ, ಲಕ್ಷ್ಮಿನ ಕೂರಿಸುವಂಥ. ಈಗ ರಾತ್ರಿನೇ ನೀರು ಇಟ್ಕೊಳ್ಳೋದು ಅದೆಲ್ಲ ನನಗೆ ಅದೊಂದು ಪದ್ಧತಿ ಅನ್ನೋ ಥರ ಮಾಡ್ಕೊಂಬಂದ್ಬಿಟ್ಟಿದ್ದೀನಿ. ಗಂಗೆ ಪೂಜೆ ಮಾಡಿ ನಂತರ ನೀರು ತೊಗೊಬಂದೇ ಲಕ್ಷ್ಮಿ ಕೂರಿಸ್ಬೇಕು ಅನ್ನೋ ಥರ ನಾನು ಮೆಂಟಲಿ ಫಿಕ್ಸ್ ಆಗಿದ್ದೀನಿ. ಸೊ ಹಾಗಾಗಿ ಈ ರೀತಿ ಮಾಡ್ಕೊತಾ ಇದ್ದೀನಿ. ಈಗ ನೋಡಿ ಸೀರೆ ಪ್ಲೀಟ್ಸ್ಗಳನ್ನೆಲ್ಲ ನೀಟಾಗಿ ಇಟ್ಕೊತಾ ಇದ್ದೀನಿ. ಇದು ಸ್ವಲ್ಪ ಸ್ಯಾರಿ ಸಾಫ್ಟಾಗಿರೋದ್ರಿಂದ ಇದು three D sari crepe silk. So ಹಾಗಾಗಿ ಇದು ಅಷ್ಟು ಸ್ಟಿಫಾಗಿ ಕೂರೋದಿಲ್ಲ. ತುಂಬ ಕಷ್ಟಪಟ್ಟು ಏನೇನೋ ಸರ್ಕಸ್ ಮಾಡಿ ಎಲ್ಲೆಲ್ಲೋ ಪಿನ್ನೆಲ್ಲ ಮಾಡಿ ಒಂದು ಹಂತಕ್ಕೆ ನೀಟಾಗಿ ಉಡಿಸ್ದೆ ಅಂತಲೇ ಹೇಳ್ಬೋದು. ಎಲ್ಲೆಲ್ಲೋ ಮಾಮೂಲಿ ನಾರ್ಮಲ್ ರೇಷ್ಮೆ ಸೀರೆಗಳಾದರೆ ನಾವು ನರ್ಗೆನ ಹೇಗೆ ಐರನ್ ಥರ ಒಂದು ಸಲ ಕೈಯಲ್ಲಿ ಉಜ್ಜಿ ಹಿಡ್ಕೊಂಬಿಟ್ರೆ ನೀಟಾಗಿ ಅದೇ ರೀತಿ ಇರುತ್ತೆ. ಬಟ್ ಈ ಥರ ಸ್ವಲ್ಪ ಸಾಫ್ಟ್ ಸ್ಯಾರಿಗಳು ತುಂಬ ಸರ್ಕಸ್ ಮಾಡಬೇಕಾಗತ್ತೆ ಸ್ವಲ್ಪ ಸ್ಯಾರಿನ ಉಡ್ಸೋದಕ್ಕೆ ಅಂತ ಹೇಳಿ ಈ ರೀತಿ. ಮತ್ತು ಒಬ್ಬಳೇ ಬೇರೆ, ಮಕ್ಕಳಿನ್ನೂ ಎದ್ದೆ ಎದ್ದಿರಲಿಲ್ಲ, ಮಕ್ಕಳು ಎದ್ದಿರಲಿಲ್ಲ, ಹಸ್ಬೆಂಡು ಕೂಡ ಎದ್ದಿರಲ್ಲ ಬೆಳಗ್ಗೆ ಹೊತ್ತು ಬೇಗ. ಸೊ ನಾನು ಒಬ್ಬಳೇ ಇದು ಈ ಕೆಲಸನ ಮಾಡಿಕೊಂಡೆ. ಪ್ಲೀಟ್ಸ್ ಮಾಡಿ ಇಟ್ಕೊಂಡ್ಬಿಟ್ಟಿರೋದ್ರಿಂದ ಏನು ಅಷ್ಟೊಂದು ತೀರಾ ಕಷ್ಟ ಏನಾಗಲಿಲ್ಲ. ಬೇಗ ಬೇಗ ಸ್ಯಾರಿನ ಉಡ್ಸಿದೆ. ಒಂದು ಅರ್ಧ ಗಂಟೆ ಟೈಮ್ ಇದ್ದರೆ ಸಾಕು, ನೀಟಾಗಿ ಕಳಶನ ಈ ಥರ ಸೀರೆ ಎಲ್ಲ ಉಡ್ಸಿ ನೀಟಾಗಿ ರೆಡಿ ಮಾಡ್ಕೊಬೋದು. ಈ ರೀತಿ ಕಳಶ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡು, ಕಳಶ ಎಲ್ಲ ರೆಡಿ ಮಾಡ್ಕೊಂಡಿದ್ದ ನಂತರ ನಿನ್ನೆನೇ ನಾನು ಈ ತಟ್ಟೆಗೆಲ್ಲ ಜೋಡಿಸಿಟ್ಕೊಂಡಿದ್ದಂತಹ ಫ್ರೂಟ್ಸ್ ಆಗಿರ್ಬೋದು, ಡ್ರೈ ಫ್ರೂಟ್ಸ್ ಆಗಿರ್ಬೋದು ಎಲ್ಲನೂ ಕೂಡ ತಂದಿಟ್ಕೊತಾ ಇದ್ದೀನಿ. ಈ ಗೋಧಿ ಪೈರು ನೋಡಿ, ಕಾಮಾಕ್ಷಿ ದೀಪ ಇಡೋದಕ್ಕೆ ಈ ಗೋಧಿ ಪೈರು ಏನು ಬರ್ಸಿದೆ ಅದನ್ನು ಕೂಡ ಒಂದೊಂದು ಕಪ್ಪಲ್ಲಿ ಹಾಕಿ ಈ ಡ್ರೈ ಫ್ರೂಟ್ಸ್ಗಳ ಮಧ್ಯೆ ಇಟ್ಕೊಂಡಿದ್ದೀನಿ. ಮತ್ತು ಕಾಮಾಕ್ಷಿ ದೀಪ ಇಡೋದಕ್ಕೆ ಅಂತಲೇ ನಾನು ಒಂದು ಗ್ಲಾಸ್ನ ಇಟ್ಟು ಇದನ್ನು ಬೆಳೆಸಿದ್ದೆ, ಏನು ಕ ಗೋಧಿನ. ಸೊ ಆ ಗ್ಲಾಸ್ನ ತೆಗೆದು ಇವಾಗ ಅಲ್ಲಿ ಒಂದು ನೀರಿಟ್ಟು, ನೀರ ಮೇಲೆ ಕಾಮಾಕ್ಷಿ ದೀಪನ ಇಟ್ಟು ನಾನಿವಾಗ ಅಲ್ಲಿ ಕಾಮಾಕ್ಷಿ ದೀಪನ ಹಚ್ಕೊತೀನಿ. ಅದೊಂಥರ ತುಂಬ ಹೈಲೈಟಾಗಿ ಚೆನ್ನಾಗಿ ಕಾಣಿಸ್ತೈತಿ. ಎಲ್ರಿಗೂ ಕೂಡ ಆ ಕಾನ್ಸೆಪ್ಟ್ ತುಂಬ ಇಷ್ಟ ಆಯಿತು. ನೋಡಿ, ಈಗ ಇದನ್ನೆಲ್ಲ ಜೋಡಿಸ್ಕೊಂಡಿದ್ದ ನಂತರ ಈಗ ಕಳಶಕ್ಕೆ ಏನೇನು ಹಾಕಬೇಕು ಅದನ್ನೆಲ್ಲನೂ ಕೂಡ ಹಾಕ್ಕೊತಾ ಇದ್ದೀನಿ. ನಾನು ಹಾಕಿದಂಥದ್ದು ಗೋಡಂಬಿ, ಬಾದಾಮಿ ಹಾಕಿದ್ದೆ, ಮತ್ತು ಹಾಗೆ ಗೋಮತಿ ಚಕ್ರ, ಕವಡೆ, ಮತ್ತು ಬೆಳ್ಳಿ ಬೆಳ್ಳಿ ಕಾಯಿನು, ಮತ್ತು ಒಂದು ಚಿನ್ನದ ನಾಣ್ಯ, ಒಂದು ಐದು ರೂಪಾಯಿ ಕಾಯಿನು, ಹಾಗೆ ಲವಂಗ ಹಾಕ್ಕೊಂಡಿದ್ದೆ. ಹಾಗೆ ಸ್ವಲ್ಪ ಅರಿಶಿನ ಕುಂಕುಮ ಇದನ್ನೆಲ್ಲನೂ ಕೂಡ ಹಾಕ್ಕೊಂಡು ಇವಾಗ ಎಲೆನ ಹಾಕಿ ಐದು ಎಲೆ ವೀಳ್ಯದೆಲೆ ಅಥವಾ ಮಾವಿನ ಎಲೆ ಯಾವುದಾದ್ರೂ ಹಾಕ್ಬೋದು. ನಾನು ಐದು ವೀಳ್ಯದೆಲೆನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಐದು ವೀಳ್ಯದೆಲೆನ ಹಾಕ್ಕೊಂಡು ನಾನು ಲಕ್ಷ್ಮಿ ಮುಖವಾಡನ ಒಂದು ಕಾಯಿಂದ ಕಟ್ಕೊಂಡಿದ್ದೀನಿ ಕಾಯಿಗೆ. ಇವಾಗ ಅದನ್ನು ನಾನು ಇವಾಗ ಒಂದು ಟೈಮ್ ನೋಡಿಕೊಂಡು ಐದು ಮುಕ್ಕಾಲಿಂದ ಒಳ್ಳೆ ಟೈಮ್ ಇದೆ ಅಂತ ಹೇಳಿದರು. ಸೊ ಹಾಗಾಗಿ ಐದು ಮುಕ್ಕಾಲಿನ ನಂತರ ಆ ಮುಖ ಆ ಕಾಯಿನ ಅಲ್ಲಿ ಇಟ್ಟ ಲಕ್ಷ್ಮಿ ಮೇಲೆ ನಂತರ ಒಂದು ಮಾಂಗಲ್ಯನ ಕಟ್ಕೊತಾ ಇದ್ದೀನಿ. ಮಾಂಗಲ್ಯ ಅಂದರೆ ನಾನೊಂದು ಅರಿಶಿಣದ ಕೊಂಬಿಗೆ ಅರಿಶಿಣ ದಾರ ಕಟ್ಟಿ ಇಟ್ಕೊಂಡಿರ್ತೀನಿ, ಅದನ್ನು ಇವಾಗ ಅಲ್ಲಿ ಕಟ್ಟಿ ಇಟ್ಕೊತಾ ಇದ್ದೀನಿ. ಈ ನಂತರ ಅಭಿಷೇಕ ಮತ್ತು ಕುಂಕುಮ ಅರಿಶಿಣ ಎಲ್ಲ ಮುಗಿಸ್ಕೊಂಡು ನಂತರ ಪೂಜೆನ ಮಾಡಿಕೊಂಡೆ. ಇವಾಗ ಅಭಿಷೇಕ ಮಾಡಬೇಕಾದ್ರೆ ನಾನು ಗಣೇಶ ಮತ್ತು ಲಕ್ಷ್ಮಿಗೆ ಎರಡಕ್ಕೂ ಸೇರಿಸಿ ನಾನು ಅಭಿಷೇಕನ, ಪಂಚಾಮೃತ ಅಭಿಷೇಕನ ನಾನಿಲ್ಲಿ ಮಾಡ್ಕೊತೀನಿ ಪ್ರತಿ ಸಲನೂ ಕೂಡ.
ನಮಸ್ತೆ ಶ್ರೀಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರಭಯಂಕರಿ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಗೆ ಸರ್ವೇ ಕೋಲಾಸುರಭಯಂಕರಿ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿ ಬುದ್ಧಿ ಪ್ರದೇ ದೇವಿ ಭಕ್ತಿ ಮುಕ್ತಿ ಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ದೇವಿ ಆದಿಶಕ್ತಿ ಮಹೇಶ್ವರಿ ಯೋಗಾಗ್ನಿ ಯೋಗ ಸಂಭೂತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿ ಬುದ್ಧಿ ಪ್ರದೇ ದೇವಿ ಭಕ್ತಿ ಮುಕ್ತಿ ಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಆದ್ಯಾಂತರಹಿತೆ ದೇವಿ ಆದಿಶಕ್ತಿ ಮಹೇಶ್ವರಿ ಯೋಗಾಗ್ನೇ ಯೋಗ ಸಂಭೂತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸ್ಥೂಲ ಸೂಕ್ಷ್ಮ ಮಹಾರೌದ್ರೆ ಮಹಾಶಕ್ತಿ ಮಹೋದರೆ ಮಹಾಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮೀ ನಮೋಸ್ತುತೆ. ಪದ್ಮಾಸನಾಸ್ಥಿತೆ ದೇವಿ ಪರಬ್ರಹ್ಮಸ್ವರೂಪಿಣಿ ಪರಮೇಶಿ ಜಗನ್ಮಾತಃ ಮಹಾಲಕ್ಷ್ಮೀ ನಮೋಸ್ತುತೆ. ಶ್ರೀ ಮಹಾಲಕ್ಷ್ಮೀ ಅಷ್ಟಕಸ್ತೋತ್ರಂ ಯತ್ ಪಠೇದ್ ಭಕ್ತಿಮಾನ್ ನರಃ ಸರ್ವಸಿದ್ಧಿಮವಾಪ್ನೋತಿ ಅಜಪ್ರಪುತಿ ಸರ್ವದಾ. ಏಕಕಾಲೇ ಪಠೆ ನಿತ್ಯಂ ಧನ. ಓಂ ನಂದಿನೈ ನಮಃ. ಓಂ ಜನಾರಂಜನಾಯೇ ನಮಃ. ಓಂ ನಿತ್ಯಪ್ರಕಾಶ ಪ್ರಕಾಶಿನಿಯೇ ನಮಃ. ಓಂ ಸ್ವಪ್ರಕಾ ಸ್ವಪ್ರಕಾಶಸ್ವರೂಪಿಣಿಯೇ ನಮಃ. ಮಹಾಲಕ್ಷ್ಮಿಯೇ ನಮಃ. ಮಹಾಕಾಳಯೇ ನಮಃ. ಮಹಾಕನ್ಯೆಯೇ ನಮಃ. ಸರಸ್ವತಿಯೇ ನಮಃ. ಭೋಗವೈಭವ ಸಾಂದ್ರತೆಯೇ ನಮಃ. ಭಕ್ತಾನುಗ್ರಹಕಾರಿಣ್ಯಾಯೇ ನಮಃ. ಈಶಾ ಈಶಾವಶ್ಯಾಯೇ ನಮಃ.
ಮಹಾಮಾಯಾಯ ನಮಃ. ಮಹಾದೇವಾಯ ನಮಃ. ಮಹೇಶ್ವರಾಯ ನಮಃ. ಹೃಲ್ಲೇಖಾಯ ನಮಃ. ಪರಮೈ ಶಕ್ತೈ ನಮಃ. ಮಾತೃಕಾ ಬೀಜರೂಪಾಣ ರೂಪಿಣೇ ನಮಃ. ನಿತ್ಯಾನಂದಾಯೇ ನಮಃ. ನಿತ್ಯ
ಗಂಧದ ಕಡ್ಡಿಯಿಂದ ಹಾಗೆ ಕರ್ಪೂರದಿಂದ ಬೆಳಗಿದ ನಂತರ ಇವಾಗ ಪಂಚಾರತಿಯಿಂದನೂ ಕೂಡ ಆರತಿನ ಬೆಳಗ್ತಾ ಇದ್ದೇನೆ. ನಾನು ಇದನ್ನು ವರ್ಷಕ್ಕೆ ಒಂದೇ ಸಲ ಉಪಯೋಗಿಸೋದು. ಹೋದ ವರ್ಷ ನಾನು ಇದನ್ನು ತೊಗೊಂಡಿದ್ದು. ಪಂಚಾರತಿ ಪ್ರತಿ ವರ್ಷವೂ ಕೂಡ ಲಕ್ಷ್ಮಿಗೆ ಒಂದು ಸಲ ಆರತಿನ ಮಾಡೋ ಮಾಡಿ ಮಾಡೋಣ ಅಂತ ಹೇಳಿ ಪಂಚಾರತಿನ ಪಂಚಾರತಿ ಮಾಡಿ ನಂತರ ಎಲ್ಲರಿಗೂ ಕೂಡ ಮಂಗಳಾರತಿನ ಕೊಡ್ತಾಯಿದ್ದೀನಿ. ಎಲ್ಲರೂ ಕೂಡ ಮಂಗಳಾರತಿನ ತೊಗೊಂಡ್ರು. ಈ ಥರ ನಮ್ಮದು ಬೆಳಗಿನ ಪೂಜೆ ಆಯಿತು. ಸುಮಾರು ಒಂದು ಆರು ಗಂಟೆ ಆರು ಕಾಲು ವರ್ಷದಲ್ಲಿ ಬೆಳಗಿನ ಪೂಜೆನ ಮುಗಿಸ್ದೆ ಅಂತಲೇ ಹೇಳ್ಬೋದು.
ಬೆಳಗ್ಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಒಂದು ಹತ್ತು ಗಂಟೆವರೆಗೂ ರೆಸ್ಟ್ ಮಾಡಿಬಿಟ್ಟೆ ಅಂತಲೇ ಹೇಳ್ಬೋದು. ಸ್ವಲ್ಪ ಯಾಕೆ ಫುಲ್ ಟಯರ್ಡ್ ಆಗ್ತಾಯಿತ್ತು. ರೆಸ್ಟ್ ಮಾಡಿದೆ ಮೀನ್ಸ್ ಮಲ್ಕೊಂಡಿದ್ದೆ ಅಂತಲ್ಲ, ಸುಮ್ಮನೆ ಹಾಗೆ ಕೂತ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡೆ. ಹಸ್ಬೆಂಡ್ ಕೂಡ ಆಫೀಸ್ಗೆ ಹೋದರು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ ನಂತರ ನಂತರ ಅಡುಗೆ ಮಾಡೋಣ ಅಂತೇಳಿ ಅಡುಗೆ ಮನೆಗೆ ಬಂದಿದ್ದೀನಿ. ಈಗಾಗಲೇ ಒಬ್ಬಟ್ಟು ಸಾರು ಮಾಡಾಗಿದೆ, ಗೊಜ್ಜು ರೆಡಿಯಾಗಿದೆ. ಒಬ್ಬಟ್ಟಿಗೂ ಕೂಡ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಗಿದೆ. ಇವಾಗ ಒಬ್ಬಟ್ಟು ಹೂರ್ಣನ ರುಬ್ಕೊತಾ ಇದ್ದೀನಿ ಮಿಕ್ಸಿಲಿ. ಮಿಕ್ಸಿ ಜಾರನ್ನ ಉಪಯೋಗಿಸ್ಕೊಂಡು ನಾನು ಇವಾಗ ಇಲ್ಲಿ ಒಬ್ಬಟ್ಟಿಗೆ ರುಬ್ಕೊತಾ ಇದ್ದೀನಿ. ಬೇಳೆ ಒಬ್ಬಟ್ಟು ನಾನು ಮಾಡ್ತಿದ್ದೀನಿ. ನನ್ನ ಮಗಳಿಗೆ ತುಂಬ ಇಷ್ಟ ಬೇಳೆ ಒಬ್ಬಟ್ಟು ಅಂದರೆ. ಕಾಯಿ ಒಬ್ಬಟ್ಟು ಅಂದರೆ ನಮ್ಮ ಮನೇಲಿ ಯಾರಿಗೂ ಅಷ್ಟು ಇಷ್ಟಪಡೋದಿಲ್ಲ, ಬೇಳೆ ಒಬ್ಬಟ್ಟು ಅಂದರೆ ಜಾಸ್ತಿ ಇಷ್ಟಪಡ್ತಾರೆ. ಸೊ ಹಾಗಾಗಿ ಇಲ್ಲಿ ಬೇಳೆ ಒಬ್ಬಟ್ಟು ಮಾಡೋಣ ಅಂತ ಹೇಳಿ ಬೇಳೆ ಒಬ್ಬಟ್ಟಿಗೆ ರುಬ್ಕೊತಾ ಇದ್ದೀನಿ. ನನ್ನ ಮಗಳನ್ನೂ ಕೂಡ ಇದ್ರ ನಡುವೆ ತುಂಬ ಹೆಲ್ಪ್ ಮಾಡ್ತಿ ಮಾಡಿದ್ದಾಳೆ. ಅವಳು ಹಾಸ್ಟೆಲಿಂದ ಬಂದಾಗಿಂದ ತುಂಬ ಹೆಲ್ಪ್ ಮಾಡಿದ್ಲು. ಅವಳು ಇಲ್ಲಾಂದರೆ ಸ್ವಲ್ಪ ಕಷ್ಟನೇ ಆಗ್ತಿತ್ತು ಅಂತಲೇ ಹೇಳ್ಬೋದು. ಪಾಪ ಹಾಸ್ಟೆಲಿಂದ ಬಂದು ನೀವು ಒಬ್ಬರೇ ಕಷ್ಟಪಡ್ತಾ ಇದ್ದೀರಾ ಅಮ್ಮ, ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ತುಂಬ ಕೆಲಸನ ಮಾಡಿಕೊಟ್ಲು ಅವಳು. ಇವಾಗ ಅವಳು ಅವಳ ಜೊತೆನೇ ನಾನು ಮಾತಾಡಿಕೊಂಡು ನಾನು ಇವಾಗ ಇಲ್ಲಿ ಕೆಲಸನ ಮಾಡ್ತಾ ಇರುವಂಥದ್ದು. ಅವಳು ಕ್ಯಾಮ್ರಾ ಮುಂದೆ ಬರೋದಕ್ಕೆ ಅಷ್ಟೊಂದು ಇಷ್ಟಪಡೋದಿಲ್ಲ, ತುಂಬ ಅಷ್ಟು ಮುಜುಗರ ಪಟ್ಕೊತಾಳೆ. ಸೊ ಹಾಗಾಗಿ ತುಂಬ ಫೋರ್ಸ್ ಮಾಡೋದಕ್ಕೆ ಹೋಗಲಿಲ್ಲ ಅವಳನ್ನ ತುಂಬ ಕ್ಯಾಮ್ರಾ ಮುಂದೆ ಬರೋದಕ್ಕೆ ಅಂತ ಹೇಳಿ. ಅವಳಿಗೆ ಇಷ್ಟ ಬಂದಾಗ ಒಂದೊಂದು ಸಲ ಕ್ಯಾಮ್ರಾ ಮುಂದೆ ಬರ್ತಾಳೆ, ಅವಳಿಗೆ ಇಷ್ಟ ಇಲ್ಲ ಅಂದಾಗ ಇಲ್ಲಮ್ಮ ನಾನು ಬೇಡ, ನಾನು ಬರಲ್ಲ ಹಾಗೆ ಹೀಗೆ ಅಂತ ಹೇಳಿ ಅವಾಯ್ಡ್ ಮಾಡ್ತಾಳೆ. ಸೊ ಹಾಗಾಗಿ ಅವಳಿಗೆ ಜಾಸ್ತಿ ಬಲವಂತ ಮಾಡೋದಕ್ಕೆ ಹೋಗಲಿಲ್ಲ.
ಹಾಯ್, ಇವತ್ತು ನಮ್ಮ ಅಕ್ಕ ಬಂದಿದ್ದಾರೆ ಹಾಸ್ಟೆಲಿಂದ. ನಮ್ಮಮ್ಮ ಅಕ್ಕ ಸೇರಿಕೊಂಡು ಅಡುಗೆ ಮನೇಲಿ ಏನೋ ಮಾಡ್ತಾ ಇದ್ದಾರೆ. ಬನ್ನಿ ಹೋಗಿ ನೋಡೋಣ. ಅಕ್ಕ ಹಾಯ್,
ಹಾಯ್.
ಏನು ಮಾಡ್ತಾಯಿದ್ದೀರಾ?
ಒಬ್ಬಟ್ಟು ಸುಡ್ತಾ ಇದ್ದೆ.
ಅಮ್ಮ ನೀವು?
ಹಾಯ್, ಒಬ್ಬಟ್ಟು ತಡ್ತಾ ಇದೀನಿ ಕಂದ.
ಹಾಸ್ಟೆಲ್ ಲೈಫ್ ಹೆಂಗಾಯ್ತಕ್ಕ ನಿಂದು?
ಆ ರೇಂಜಿಗೆ.
ಹೇಗ ಹೇಗೆ ಅನ್ನಿಸ್ತು ನಿನಗೆ ಮನೆ ಮನೆಗೂ ಹಾಸ್ಟೆಲ್ಗೂ ಏನು ಅನ್ನಿಸ್ತು? ಮೊದಲೆಲ್ಲ ಹಾಸ್ಟೆಲ್ಗೆ ಹೋಗ್ತೀನಿ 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 ಅಂತಿದ್ದಲ್ಲ, ಇವಾಗ ಹೇಗೆ ಅನ್ನಿಸ್ತಿದೆ ಹಾಸ್ಟೆಲ್ ಲೈಫ್?
ಹ್ಞೂ ಎಸ್ ಹ್ಞೂ
ಹೇಗೆ ಅನಿಸ್ತಿದೆ?
ಇಷ್ಟ
ಹಾಗೆ ಅನಿಸುತ್ತೆ ಎಲ್ರಿಗೂ, ಹೇಗೆ ಅನಿಸುತ್ತೆ ನನಗೂ ಹಾಗೆ ಅನಿಸುತ್ತೆ. ಮನೇಲೇ ಇರ್ಬೇಕು ಅನಿಸುತ್ತೆ.
ಹಾಂ, ಜೋರಾಗಿ ಮಾತಾಡು.
ಮನೇಲೇ ಇರಬೇಕು ಅನಿಸುತ್ತೆ, ಎಲ್ಗೂ ಹೋಗ್ಬಾರ್ದು ಅನಿಸುತ್ತೆ.
ಹಾಂ ಹಾಂ.
ಹಾಂ.
ಒಂದ್ಸೆಕೆಂಡ್ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬ ಎಲ್ಲ ಬೆಳಗ್ಗೆ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡಾಯ್ತು. ಈ ಕಡೆ ಬಚ್ಚು. ಬೆಳಗ್ಗೆ ಪೂಜೆ ಎಲ್ಲ ಮುಗಿಸಿದ್ದಾಯ್ತು. ಅಡುಗೆನೂ ಕೂಡ ಮಾಡಿದ್ದೀನಿ. ಗೊಜ್ಜು ಹಾಗೆ ಸ್ವಲ್ಪ ಕೋಸಂಬರಿ ಮಾಡಬೇಕು, ಇನ್ನು ಸಂಜೆಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕೋಸಂಬರಿ ಒಂದು ಮಾಡಿಲ್ಲ, ಕೋಸಂಬರಿ ಒಂದು ಮಾಡಬೇಕು. ಮಿಕ್ಕಿದ್ದೆಲ್ಲ ಆಲ್ಮೋಸ್ಟ್ ರೆಡಿಯಾಗಿದೆ. ಇವಾಗ ನಾನು ನನ್ನ ಮಗಳು ಇಬ್ಬರು ಸೇರಿಕೊಂಡು ಒಬ್ಬಟ್ಟು ಮಾಡ್ತಾಯಿದ್ದೀವಿ. ನನ್ನ ಮಗಳು ಇವತ್ತು ಹಾಸ್ಟೆಲಿಗೆ ಬಂದಿದ್ದು ಎಷ್ಟು ಹೆಲ್ಪ್ ಆಯಿತು ಅಂದರೆ ಸಿಕ್ಕಾಪಟ್ಟೆ ನಮಗೆ ಎಷ್ಟೊಂದು ಕೆಲಸ ಮಾಡ್ಕೊಡ್ತಿದ್ದಾಳೆ.
ನಿಮ್ಮೆಲ್ಲರಿಗೂ ಗೊತ್ತು, ವರಮಹಾಲಕ್ಷ್ಮಿ ಹಬ್ಬ ಅಂದ್ರೇ ಸ್ವಲ್ಪ ಜಾಸ್ತಿ ಕೆಲಸ ಇರುತ್ತೆ. ಈ ಕೆಲಸದ ನಡುವೆ ನನ್ನ ಮಗಳು ಬಂದಿರೋದು ನನಗೊಂಥರ ಎಲ್ಪ್ ಆಯಿತು. ಎಷ್ಟು ಕೆಲಸ ಮಾಡ್ಕೊಡ್ತಿದ್ದಾಳೆ. ಇವಾಗ ಒಬ್ಬಟ್ಟನ್ನೆಲ್ಲ ಬೇಯಿಸ್ತಿದ್ದಾಳೆ. ಅವಳು ಬಂದಿರೋದ್ರಿಂದ ಅಂತೂ ನನಗಂತೂ ತುಂಬ ಅಂದರೆ ತುಂಬಾ ಎಲ್ಪ್ ಆಗಿದೆ. Thank you ಮಗಳೇ.
It's okay ಅಮ್ಮ, ಇದಕ್ಕೆಲ್ಲ ಎಂತಕ್ಕೆ thank you.
ನಂತರ ಇದು ಸಂಜೆ ಸಂಜೆ ಅರಿಶಿನ ಕುಂಕುಮಕ್ಕೆ ಕರೆಯೋದಕ್ಕೆ ಅಂತೇಳಿ ಹೋಗ್ತಾಯಿದ್ದೆ. ಅದಕ್ಕಿಂತ ಮುಂಚೆ ಒಂದು ಸಲ ಆರತಿನ ಮಾಡೋಣ ಅಂತೇಳಿ ಆರತಿನ ಮಾಡಿ ನಂತರ ನಾನು ಅರಿಶಿನ ಕುಂಕುಮಕ್ಕೆ ಕರೆಯೋದಕ್ಕೆ ಹೋದೆ. ಅಲ್ಲೆಲ್ಲ ಕರ್ಕೊಂಡು ಬರೋ ಅಷ್ಟರಲ್ಲಿ ಸುಮಾರು ಒಂದು ಗಂಟೆ ಟೈಮ್ ಆಗೋಯಿತು ಅಂತಲೇ ಹೇಳ್ಬೋದು. ನಂತರ ಅವರುಗಳು ಕೂಡ ಎಲ್ಲರೂ ಬಂದು ಅರಿಶಿನ ಕುಂಕುಮ ತಗೊಂಡು ಹೋದರು. ನಾನು ಆ ನಡುವೆ ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ, ಮಕ್ಕಳು ಕೂಡ ವೀಡಿಯೋ ಮಾಡಲಿಲ್ಲ, ನಾನು ಆ ನಡುವೆ ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಅರಿಶಿನ ಕುಂಕುಮ ಎಲ್ಲ ಅವರೆಲ್ಲ ತೊಗೊಂಡೋಗಿದ ನಂತರ ಲಾಸ್ಟಲ್ಲಿ ನಾನು ಏನು ಏನು ಕೆಂಪಾರತಿನ ಮಾಡ್ತಾಯಿದ್ದೀನಿ. ಯಾಕಂದರೆ ಲಕ್ಷ್ಮಿಗೆ ದೃಷ್ಟಿಯಾಗಿರತ್ತೆ. ಸೊ ಪ್ರತಿಯೊಬ್ಬರೂ ಕೂಡ ಕೊನೆಯದಾಗಿ ಕೆಂಪಾರತಿನ ಮಾಡಬೇಕಾಗತ್ತೆ. ನಾನು ರಾತ್ರಿ ಹೊತ್ತೇ ಅಲ್ಗಾಡ್ಸಲ್ಲ ಲಕ್ಷ್ಮಿನ, ನಾನು ಬೆಳಗ್ಗೆ ಎದ್ದೇನೆ ಅಲ್ಗಾಡಿಸಿ. ನಾನು ಒಬ್ಬರು ಹೇಳಿದರು ನನಗೆ, ಶುಕ್ರವಾರದೊತ್ತು ಮನೆಗೆ ಬಂದಿರುವಂತಹ ಹೆಣ್ಮಕ್ಳನ್ನೇ ನಾವು ಕಳಿಸ್ಕೊಡೋದಕ್ಕೆ ಇಷ್ಟಪಡೋದಿಲ್ಲ. ಸೊ ಹಾಗಾಗಿ ಬಂದಿರೋವಂಥದ್ದು ವರಮಹಾಲಕ್ಷ್ಮಿನ ಶುಕ್ರವಾರದೊತ್ತು ಕಳಿಸ್ಕೊಡೋದು ಎಷ್ಟು ಸರಿ ಅಂತ. ಸೊ ಹೌದಲ್ವಾ ಅಂತೇಳಿ ನಾನು ಬೆಳಗ್ಗೆ ಹೊತ್ತೇ ನಾನು ಅಲ್ಗಾಡಿಸಿ ವಿಸರ್ಜನೆನ ಮಾಡುವಂಥದ್ದು. ಸೊ ಹಾಗಾಗಿ ನಾನು ಈಗ ಕೆಂಪಾರತಿನ ಮಾಡಿ ದೀಪನ ಹಚ್ಚಿ ರಾತ್ರಿ ಊಟ ಮುಗಿಸಿ ಮಲ್ಕೊಂಡು ಇದಿಷ್ಟು ನನ್ನ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಆಗಿತ್ತು. ಈ ಥರ ನಮ್ಮ ಮನೆಯಲ್ಲಿ ಸೆಲೆಬ್ರೇಷನ್ನ ಮಾಡಿದ್ವಿ ಅಂತಲೇ ಹೇಳ್ಬೋದು. ನಮ್ಮ ಮನೆಯ ವರಮಹಾಲಕ್ಷ್ಮಿ ಸೆಲೆಬ್ರೇಷನ್ ಹೇಗಿತ್ತು ಮತ್ತು ಅಲಂಕಾರ ಹೇಗಿತ್ತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಇದಾಗಿತ್ತು ನಮ್ಮ ಮನೆಯ ವರಮಹಾಲಕ್ಷ್ಮೀ ಹಬ್ಬದ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಏನಾದ್ರು ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ ಗೊತ್ತಲ್ಲ ಏನು ಮಾಡಬೇಕು ಅಂತ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಆವಾಗ ನಾನು ಹಾಕುವಂತಹ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ವೀಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ನಾನಿವತ್ತು ಹೋಗಿ ಬರಲಾ? ಬಾಯ್.